ಈ ಆರೋಪಿ ಹಿಂದ್ಗಡೆ ಒಂದು ಕಾರಣದ ಕೆಲಸ ಮಾಡ್ತಾ ಇದೆ. ಬೆಳ್ತಂಗಡಿಯ ಶಾಸಕರು ಈ ಆರೋಪಿಗಳಿಗೆ ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಬಂದಿದ್ದಾರೆ. ನೆಟ್ಟಾರು ಪ್ರಕರಣ ಆದಾಗ ಶಾಸಕರು ಓಡೋಡಿ ಪುತ್ತೂರು ಸುಳ್ಯಕ್ಕೆ ಓಡ್ತಾರೆ, ಹೌದಾ? ತನ್ನ ಕ್ಷೇತ್ರದಲ್ಲಿ ದಲಿತ ಹುಡುಗನೊಬ್ಬನ ದಾರುಣ ಹತ್ಯೆ ಆಗಿದೆ. ಆ ಹತ್ಯೆಯನ್ನು ಖಂಡಿಸುವುದು ಬಿಡಲಿ, ಅದು ಸಾಯಿಲೆ ಹತ್ಯೆಗೆ ಹೋಗಲಿ, ಅದರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಕನಿಷ್ಠ ಒಂದು ಸಾಂತ್ವನ ಹೇಳಲಿಕ್ಕೆ ಆ ಮನೆಗೆ ಹೋಗಲಿಲ್ಲ ಇವರು. ದಲಿತರು ಕೇವಲ ಇವರಿಗೆ ವೋಟ್ ಬ್ಯಾಂಕ್ ಬೇಕು. ಯಾವುದೋ ಒಂದು ಕ್ಷುಲ್ಲಕ ವಿಚಾರವನ್ನು ಮುಂದಿಟ್ಟುಕೊಂಡು ಶಿಬಾಜಿಯಲ್ಲಿ ನಮ್ಮ ದಲಿತ ಹುಡುಗ ಶ್ರೀಧರನ ಹತ್ಯೆ ಆಗುತ್ತೆ ಡಿಸೆಂಬರ್ 17, 2022ರಂದು. ಶಿಬಾಜಿಯಲ್ಲಿ ಹಚ್ಚ ಹಗಲು ಈ ಆರೋಪಿಗಳು ಶ್ರೀಧರನ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. 2-3 ಬಾರಿ ಹಗಲಲ್ಲಿ ಹಲ್ಲೆ ಮಾಡ್ತಾರೆ. ನಂತರ ರಾತ್ರಿ ಹೊತ್ತು ಬಂದು ಅವನು ಮಲಗಿದಂಥ ಜಾಗದಲ್ಲಿ ಬಂದು ಮತ್ತೆ ಹತ್ಯೆಯನ್ನು ಮಾಡ್ತಾರೆ. ಮತ್ತು ಬೆಳಿಗ್ಗೆ FIR ಆಗುತ್ತೆ. ಆಮೇಲೆ ಶವವನ್ನು ನಮ್ಮ ಆಸ್ಪತ್ರೆಗಳಿಗೆ ಸಾಗಿಸ್ತಾರೆ. ಮರಣೋತ್ತರ ಪರೀಕ್ಷೆ ಕೂಡ ಆಗುತ್ತೆ, FIR ದಾಖಲಾಗುತ್ತೆ. ಇಷ್ಟೆಲ್ಲ ಆದಮೇಲೂ ಕೂಡ ನೋಡಿ, ಆವತ್ತು ಕೂಡ ಹಾಗೆ ನಾವು ಸಂಘಟನೆಗಳು ಒಂದು ಪ್ರತಿರೋಧವನ್ನು ಒಡ್ಡಿರೋದ್ರಿಂದ ಆರೋಪಿಗಳ ಬಂಧನ ಆಗುತ್ತೆ. ಅಲ್ಲಿ ತನಕ ಆರೋಪಿಗಳನ್ನು ಧರ್ಮಸ್ಥಳ ಪೊಲೀಸ್ ಠಾಣೆಯವರು ಬಂಧನ ಮಾಡಲಿಲ್ಲ. ಯಾಕಂತ ಹೇಳಿದರೆ, ನಮ್ಮ ಹಿರಿಯರು ಹೇಳಿದಂಗೆ ಅವರ ಹಿಂದ್ಗಡೆ ಒಂದು ದೊಡ್ಡ ರೀತಿಯಾದಂಥ ಒಂದು ಬಲವಾದ ರಾಜಕೀಯದ ಒಂದು ಅವರಿಗೆ ರಕ್ಷಣೆ ಇತ್ತು. ಆ ರಾಜಕೀಯದ ರಕ್ಷಣೆ ಇದ್ದುದರಿಂದ ಆರೋಪಿಗಳನ್ನು ಬಂಧನ ಮಾಡಲಿಲ್ಲ. ನಂತರ ನಾವು ಸಂಘಟನೆಯವರೆಲ್ಲ ಎಚ್ಚೆತ್ತು ಹೋರಾಟ ಮಾಡಿದ್ದರಿಂದ ಮಾನ್ಯ ಪೊಲೀಸು ಅಧೀಕ್ಷಕರು ನಮಗೆ ನೇರವಾಗಿ ಕರೆ ಮಾಡಿ ನಾವು ಅವರನ್ನು ಬಂಧನ ಮಾಡ್ತೇವೆ ಅಥವಾ ಅವರ ಮೇಲೆ ಕ್ರಮವನ್ನು ಕೈಗೊಳ್ತೇವೆ ಅಂತಕ್ಕಂತಹ ಒಂದು ಮಾತನ್ನು ಹೇಳಿದ ನಂತರ ಒಂದು ದಿವಸ ಇಡೀ ಬೆಳಿಗ್ಗೆಯಿಂದ ರಾತ್ರಿ ತನಕ ಪೊಲೀಸ್ ಠಾಣೆ ಎದುರು ನಾವೆಲ್ಲರೂ ಕೂಡ ಜಮಾಯಿಸಿ ಹೋರಾಟ ಮಾಡಿದ್ದರಿಂದ ನಂತರ ಅದಕ್ಕೆ ಒಂದು ಕಾವು ಬಂತು. ಮತ್ತು ನಮ್ಮ ಇಲಾಖೆ ಎಚ್ಚೆತ್ತುಕೊಂಡು ಅವರ ಮೇಲೆ ಆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಪ್ರಾರಂಭ ಮಾಡಿತ್ತು. ಇದು ಒಂದು ಘಟನೆ. ಆ ನಂತರದಲ್ಲಿ ಎಲ್ಲ ತನಿಖೆಗಳು ಪ್ರಾರಂಭ ಆಗುತ್ತೆ. ತನಿಖೆಗಳು ಪ್ರಾರಂಭ ಆದಾಗ ನೋಡಿ, ಫಸ್ಟ್ ಟೈಮು ಅಲ್ಲಿನ ತನಿಖಾಧಿಕಾರಿ DYSP Pratap Singh ತೋರಟ್ರವರು ಮಾಡಿದಂತಹ ದೊಡ್ಡ ಒಂದು ಪ್ರಮಾದ ಏನಂತ ಹೇಳಿದರೆ 302 ಮತ್ತು 392 ಸೆಕ್ಷನ್, ಒಂದು ಕೊಲೆ ಪ್ರಕರಣ ಮತ್ತೊಂದು ದರೋಡೆ ಪ್ರಕರಣ. ಈ ಎರಡು ಸೆಕ್ಷನನ್ನು ಕೈ ಬಿಟ್ಟರು ಅವರು. ಯಾಕಂತ ಹೇಳಿದರೆ ಈ ಎರಡು ಪ್ರಕರಣ, ಎರಡು ಸೆಕ್ಷನನ್ನು ಕೈ ಬಿಟ್ಟರೆ ಆರೋಪಿಗಳಿಗೆ ಸುಲಭವಾಗಿ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಬೇಲ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವರು ಆ ಸೆಕ್ಷನನ್ನು ಕೈ ಬಿಟ್ಟು ಮೃತನಾದಂತಹ ಯಾರು ನಮ್ಮ ಶ್ರೀಧರ ಅವರನ್ನು ಕೊಲೆ ಮಾಡಲಾಗಿಲ್ಲ, ಅವರು ಸ್ವತಃ ವಿಷ ಪದಾರ್ಥವನ್ನು ಸೇವನೆ ಮಾಡಿ ಆತ್ಮಹತ್ಯೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಸುಳ್ಳು ವರದಿಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟರು. ಮಾನ್ಯ ನ್ಯಾಯಾಲಯದಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡಿ ಕಾನೂನು ರೀತಿಯಲ್ಲಿ ಕೂಡ ಹೋರಾಟ ಮಾಡಿದ್ದರಿಂದ ಮಾನ್ಯ ಜಿಲ್ಲಾ ನ್ಯಾಯಾಲಯದಲ್ಲಿ ಅವರಿಗೆ ಜಾಮೀನು ಸಿಕ್ಕಲಿಲ್ಲ. ಆ ನಂತರ ಅವರು ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ನಿರೀಕ್ಷಣಾ ಜಾಮೀನನ್ನು ಪಡ್ಕೊಂಡು ಬಂದು ನಂತರ ಅವರು ಜಾಮೀನು ಸಿಕ್ಕಿರುವಂಥ ಘಟನೆ ಆಗಿದೆ. ಇದು ಒಂದು ಹಂತ. ಇಲ್ಲಿ ಏನಂತ ಹೇಳಿದರೆ, ಎಲ್ಲ ರೀತಿಯಲ್ಲೂ ಕೂಡ ಪೊಲೀಸ್ ಇಲಾಖೆ ಆರೋಪಿಗಳಿಗೆ ಅಲ್ಲಿ ಬೆಂಗಾವಲದ್ದಿಕೊಂಡು ಮತ್ತು ರಾಜಕೀಯದ ಒಂದು ಕೃಪಾ ಕಟಾಕ್ಷದ ಒಳಗಡೆ ಎಲ್ಲ ರೀತಿಯಲ್ಲಿ ಆರೋಪಿಗಳ ರಕ್ಷಣೆ ಮಾಡಲಿಕ್ಕೆ ಅಲ್ಲಿ ಪ್ರಯತ್ನ ಪಟ್ಟಿದ್ದಾರೆ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವರು ಪ್ರತಾಪ್ ಸಿಂಗ್ ತೊರಟ್ರವರ ಮೇಲೆ ನಾವು ಆರೋಪ ಮಾಡಿದ್ದರಿಂದ ನಮ್ಮ ಪೊಲೀಸ್ ಇಲಾಖೆ ನಮ್ಮ ಸಂಘಟನೆಗಳ ಒಂದು ಕಣ್ಣಿಗೆ ಮಣ್ಣೆರಚಲಿಕ್ಕೋಸ್ಕರ ಗೊತ್ತಿಲ್ಲ. ಅವ್ರು ಏನು ಮಾಡಿದರು, ಪ್ರತಾಪ್ ಸಿಂಗ್ ತೋರಟ್ರನ್ನ ಬದಲು ಮಾಡಿ ಡಾಕ್ಟರ್ ಗಾನ ಅವರನ್ನು ಆಯ್ಕೆ ಮಾಡಿದರು, ಅವರನ್ನು ನೇಮಕ ಮಾಡಿದರು. ಅವರನ್ನು ನೇಮಕ ಮಾಡಿ ಅವರ ಕೈಗೆ ಈ ಪ್ರಕರಣವನ್ನು ಒಪ್ಪಿಸಿತ್ತು. ಡಾಕ್ಟರ್ ಗಾನ ಕೂಡ ಪ್ರತಾಪ್ ಸಿಂಗ್ ತೋರಟ್ರವರು ಯಾವ ಹಾದಿಯಲ್ಲಿ ಹೋದರು ಅದೇ ಹಾದಿಯಲ್ಲಿ ಡಾಕ್ಟರ್ ಗಾನ ಕೂಡ ಮುಂದೆ ಹೋಗಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ಅವರು ಕೂಡ ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೋದರು. ಇದನ್ನು ನಾವು ಗಮನಿಸಿದೆವು. ಗಮನಿಸಿ ನಂತರ ನಾವು ಏನು ಮಾಡಿದೆ ಅಂತ ಹೇಳಿದರೆ, ಇದು ಇಲ್ಲಿ ಮುಗಿಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಪೊಲೀಸ್ ಇಲಾಖೆ ನಮಗೆ ನ್ಯಾಯ ಕೊಡ್ತಾ ಇಲ್ಲ. ಆ ರೀತಿಯಲ್ಲಿ ನಮ್ಮ ಮನವರಿಕೆ ಆಗಿ ನಂತರ ನಾವು ಸರ್ಕಾರದ ಮಟ್ಟಕ್ಕೆ ನಾವು ಅದನ್ನು ಕೊಂಡೊಯ್ದೆವು. ಸರ್ಕಾರಕ್ಕೆ ನಾವು ಕೊಂಡೊಯ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಗಮನಕ್ಕೆ ತಂದೆವು, ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಅವರ ಗಮನಕ್ಕೆ ತಂದೆವು. ಆವಾಗ ನಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿದಂಥ ಸರ್ಕಾರ, ಇದರ ಸತ್ಯಾಂಶ ಇದೆ, ನಿಜವಾಗಿ ಕೂಡ ಒಂದು ಸಾಮಾಜಿಕ ನ್ಯಾಯಕ್ಕೆ ಇಲ್ಲಿ ಅನ್ಯಾಯ ಆಗಿದೆ, ದಲಿತ ಹುಡುಗನಿಗೆ ಅನ್ಯಾಯ ಆಗಿದೆ, ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಬೇಕಂತಕ್ಕಂಥ ನೆಲೆಯಲ್ಲಿ ಸರ್ಕಾರ ನಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣವನ್ನು COD ತನಿಖೆಗೆ ಆದೇಶ ಮಾಡಿತ್ತು. ಕಳೆದ ಜುಲೈ ತಿಂಗಳಿನಲ್ಲಿ COD ತನಿಖೆಗೆ ಆದೇಶ ಮಾಡಿದ್ದಾರೆ. ಆದೇಶ ಆದ ನಂತರ COD ತನಿಖೆ ಪ್ರಾರಂಭ ಮಾಡಿದೆ. ಯಾವ ಒಂದು ಸಾಕ್ಷಿಯನ್ನು ಇಲ್ಲಿ ಹಿಂದಿನ ಅಧಿಕಾರಿಗಳು ಪರಿಗಣನೆ ಮಾಡಲಿಲ್ವೋ ಅಂತ ಎಲ್ಲ ಸಾಕ್ಷಿಗಳನ್ನು ಒಂದು ಕಲೆಕ್ಟ್ ಮಾಡಿ ಒಂದು ರಿಪೋರ್ಟನ್ನು ತಯಾರು ಮಾಡಿದೆ ಇವಾಗ COD ಅವರು. ಈ ಹಂತದಲ್ಲಿ COD ಅವರು ಶಿಬಾಜಿಗೆ ಬಂದಿದ್ದಾರೆ, ಪ್ರತಿ ಮನೆ ಮನೆಗೆ ಹೋಗ್ತಾ ಇದ್ದಾರೆ, ಆ ಇನ್ಸಿಡೆಂಟ್ ಆದಂಥ ಸ್ಥಳಗಳಿಗೆ ಹೋಗ್ತಾ ಇದ್ದಾರೆ, ಸಾಕ್ಷಿದಾರನ್ನು ಅವರು ಮೀಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಂಶವನ್ನು ಪರಿಗಣನೆ ಮಾಡಿದಂಥ ಆರೋಪಿಗಳ ಎದೆಯಲ್ಲಿ ಒಂದು ನಡುಕ ಉಂಟಾಗಿದೆ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಈ ನಮ್ಮ ದೂರುದಾರರು ಯಾರಿದ್ದಾರೆ, ದೂರುದಾರರನ್ನು ಅವರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥದ್ದು ಅಥವಾ ಅವರಿಗೆ ಹೆದರಿಕೆ ಹುಟ್ಟಿಸುವಂಥ ರೀತಿಯಲ್ಲಿ ಮಹೇಶ್ ಪೂಜಾರಿ ಅನ್ನುವಂಥ ಆರೋಪಿ ನಮ್ಮ ದೂರುದಾರನಂತ ಹರೀಶ್ ಮುಗೇರನ್ನ ಹೋಗಿ ಅಲ್ಲಿ ಬೆದರಿಕೆ ಹಾಕ್ತಾರೆ. ನೀನು ಈ ಪ್ರಕರಣದಲ್ಲಿ ನೀನು ಕಂಪ್ಲೇಂಟ್ ಕೊಟ್ಟಿದ್ದೀಯಲ್ಲ, ನೀನು ಕೋರ್ಟಿಗೆ ಹೋಗಿ ಸಾಕ್ಷಿ ಹೇಳ್ತೀಯಾ, ನಮ್ಮನ್ನು ಜೈಲಿಗೆ ಹಾಕ್ತೀಯಾ, ನಿನ್ನನ್ನು ಬಿಡಲ್ಲ ಅಂತ ಹೇಳುವಂಥ ಒಂದು ಅವರು ಬೆದರಿಕೆಯನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ಹರೀಶ್ ಅವರು ಹೋಗಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕವಾಗಿ 2 ದೂರನ್ನು ದಾಖಲು ಮಾಡ್ತಾರೆ. 2 ಬಾರಿ ಆರೋಪಿ ಬೆದರಿಕೆಯನ್ನು ಹಾಕ್ತಾರೆ. 2 ಪ್ರಕರಣ ದಾಖಲಾಗುತ್ತೆ. 2 ಪ್ರಕರಣದಲ್ಲೂ ಕೂಡ ಆರೋಪಿಯನ್ನು ಬಂಧನ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಈ ಆರೋಪಿ ಹಿಂದ್ಗಡೆ ಒಂದು ಕಾರಣದ ಕೈ ಕೆಲಸ ಮಾಡ್ತಾ ಇದೆ. ಬೆಳ್ತಂಗಡಿಯ ಶಾಸಕರು ಈ ಆರೋಪಿಗಳಿಗೆ ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಬಂದಿದ್ದಾರೆ. ಅದು ಹಲವಾರು ಪ್ರಕರಣಗಳನ್ನು ನಾವು ಘಟನೆಯಲ್ಲಿ ನಾವು ಕಂಡಿದ್ದೇವೆ. ಒಂದು ಬೆಳ್ತಂಗಡಿ ಶಾಸಕರು ಅವರಿಗೆ ಬೆಂಗಾವಲಾಗಿ ನಿಂತುಕೊಂಡು ಅವರಿಗೆ ಸಹಾಯ ಮಾಡುವಂಥದ್ದು, ಇನ್ನೊಂದು ಪೊಲೀಸ್ ಇಲಾಖೆಗೆ ಬೇರೆ ರೀತಿಯಲ್ಲಿ ಕೂಡ ಒಂದು ಒತ್ತಡ ಬರ್ತಾ ಉಂಟು. ಈ ಎಲ್ಲ ಕಾರಣದಿಂದ ಅವರು ಆರೋಪಿಯನ್ನು ಬಂಧನ ಮಾಡ್ತಾ ಇಲ್ಲ. ಹೀಗಾಗಿ ಅಲ್ಲಿನ ಈಗ ಬಂದಿರತಕ್ಕಂಥ DYSP ಅವರು ವಿಜಯ ಪ್ರಸಾದ್ ರವರು, ಅವ್ರು ಏನು ಮಾಡ್ತಾ ಇದ್ದಾರೆ, ಅವರು ಕೂಡ ಈ ಇಬ್ಬರು ಯಾವ ರೀತಿಯಲ್ಲಿ ಯಾವ ದಾರಿಯಲ್ಲಿ ಹೋಗಿದ್ದಾರೆ ಅದೇ ದಾರಿಯಲ್ಲಿ ವಿಜಯ ಪ್ರಸಾದ್ ರವರು ಕೂಡ ಹೋಗ್ತಾ ಇದ್ದಾರೆ. ಇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಹರೀಶ್ ಮುಗೇರನ ಮರು ಹೇಳಿಕೆ ಅನ್ನುವ ಒಂದು ಮರು ಹೇಳಿಕೆಯನ್ನು ಟೈಪ್ ಮಾಡಿ ಹರೀಶನ ಸಿಗ್ನೇಚರನ್ನು ಕೂಡ ಅಲ್ಲಿ ಹಾಕಿ ಈ ಮರು ಹೇಳಿಕೆಯನ್ನು ಕೋರ್ಟಿಗೆ ಅವರು ಸಲ್ಲಿಸ್ತಾರೆ, ಬೆಳ್ತಂಗಡಿ ನ್ಯಾಯಾಲಯಕ್ಕೆ.
ಸಲ್ಲಿಸುವಾಗ ಅಲ್ಲಿನ APP ಅವರಿಗೆ ಈ ಒಂದು ಹೇಳಿಕೆಯಲ್ಲಿ ಅನುಮಾನ ಬರ್ತದೆ. ಅನುಮಾನ ಬಂದ ಕೂಡಲೇ ಅವರು ಹೇಳ್ತಾರೆ, ನಾವು ದೂರುದಾರರಿಂದ 164 ಎವಿಡೆನ್ಸನ್ನು ಕಲೆಕ್ಟ್ ಮಾಡಬೇಕು, ಅವರು ಖುದ್ದು ನ್ಯಾಯಾಲಯಕ್ಕೆ ಬಂದು ಹೇಳಿಕೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ನ್ಯಾಯಾಲಯದ ಗಮನಕ್ಕೆ ತಂದಾಗ ಮಾನ್ಯ ನ್ಯಾಯಾಧೀಶರು ಅಲ್ಲಿಯ ಸಿಬ್ಬಂದಿಗಳ ಮೂಲಕ ಹರೀಶನಿಗೆ ಕರೆಯನ್ನು ಮಾಡ್ತಾರೆ. ಹರೀಶನು ನ್ಯಾಯಾಲಯಕ್ಕೆ ಬರ್ತಾನೆ. ನ್ಯಾಯಾಲಯಕ್ಕೆ ಬಂದು ನ್ಯಾಯಾಧೀಶರ ಎದುರುಗಡೆನೆ ಹೇಳ್ತಾನೆ, ಏನಂತ ಹೇಳಿದರೆ, ನಾನು ಈ ಪ್ರಕರಣದಲ್ಲಿ ಮರು ಹೇಳಿಕೆಯನ್ನು ಕೊಟ್ಟಿಲ್ಲ, ನಾನು ಒಂದೇ ಬಾರಿ ಸ್ಟೇಷನ್ಗೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನಂತ ಅವರಲ್ಲಿ ಸತ್ಯಾಂಶವನ್ನು ಹೇಳಿದಾಗ ಬೆಳ್ತಂಗಡಿ ಧರ್ಮಸ್ಥಳದ ಪೊಲೀಸ್ನವರಿಗೆ ಕೋರ್ಟ್ ಛೀಮಾರಿ ಆಗುತ್ತೆ. ನೋಡಿ, ನೊಂದವರಿಗೆ ನ್ಯಾಯ ಕೊಡಬೇಕಾದಂಥ ಪೊಲೀಸ್ ಇಲಾಖೆಯವರು ಇವತ್ತು ನೀವು ನಿಮ್ಮ ಪೊಲೀಸ್ ಇಲಾಖೆಯ ಮರ್ಯಾದೆಯನ್ನು ತೆಗೆಯುವಂಥ ಕೆಲಸ ಮಾಡಿದ್ದೀರಿ, ಅವರಿಗೆ ನ್ಯಾಯ ಕೊಡುವಂಥ ವ್ಯಕ್ತಿಗಳು ನೀವು ಅನ್ಯಾಯನ ಮಾಡ್ತಾ ಇದ್ದೀರಿ ಅಂತ ಹೇಳಿ ಛೀಮಾರಿ ಹಾಕಿ ಫೈಲನ್ನು ರಿಜೆಕ್ಟ್ ಮಾಡ್ತದೆ, ಅವರ ಬೇಲ್ ರಿಜೆಕ್ಟ್ ಮಾಡ್ತದೆ. ಇವಾಗ ಏನು ಮಾಡಬೇಕಿತ್ತು ಪೊಲೀಸ್ ಇಲಾಖೆಯವರು? ಅವರನ್ನು ಕಸ್ಟಡಿಗೆ ತೆಕ್ಕೊಂಡು ಅವರನ್ನು ದಸ್ತಗಿರಿ ಮಾಡಬೇಕಿತ್ತು. ಆ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇಲ್ಲ. ಈ ಆರೋಪಿ ರಾಜಾರೋಷವಾಗಿ ಅಲ್ಲಿ ಮಾರ್ಗದಲ್ಲಿ ತಿರುಗ್ತಾ ಇರ್ತಾನೆ, ಜಾತ್ರೆಗಳಿಗೆ ಹೋಗ್ತಾನೆ, ನೇಮ ಕೋಲಕ್ಕೆಲ್ಲ ಹೋಗ್ತಾನೆ, ಕೋಳಿ ಅಂಕಕ್ಕೆ ಹೋಗ್ತಾನೆ, ನಮಗೆಲ್ಲ ದಾಖಲೆ ಉಂಟು ಮಾತ್ರ, ಎಲ್ಲ ಕಡೆ ಹೋಗ್ತಾನೆ. ಆದರೆ ಧರ್ಮಸ್ಥಳದ ಪೊಲೀಸ್ ಠಾಣೆಯ ಪೊಲೀಸ್ನವರು ಅವರನ್ನು ಅರೆಸ್ಟ್ ಮಾಡಲಿಕ್ಕೆ, ಬಂಧನ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಇದರ ಅರ್ಥ ಏನಂತ ಹೇಳಿದರೆ, ಇದರ ಹಿಂದುಗಡೆ ಇವರ ಮೇಲೆ ಒತ್ತಡ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. COD ಹಂತಕ್ಕೆ ಬಂದಿದೆ, ಗಂಭೀರವಾಗಿ ಪ್ರಕರಣವನ್ನು ತಗೊಳ್ಬೇಕಿತ್ತು. ಇವರು ಪೊಲೀಸ್ ಇಲಾಖೆಯವರು ಇದನ್ನು ಮತ್ತೆ ತಿರುಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, COD ಅವರು ಬಂದಿದ್ದಾರೆ, ತನಿಖೆ ಆಗ್ತಾ ಉಂಟು. ಈಗ ನಾನು COD ಅವರ ಹತ್ರ ವಿನಂತಿ ಮಾಡ್ತೇನೆ, ಏನಂತ ಹೇಳಿದರೆ, ಮಾನ್ಯ ನ್ಯಾಯಾಲಯಕ್ಕೆ ನೀವು ವರದಿಯನ್ನು ಕೊಡಿ, ಸಾಕ್ಷಿದಾರರಿಂದ ನೀವು ಸಾಕ್ಷಿಯನ್ನು ನೀವು ಕಲೆಕ್ಟ್ ಮಾಡಿದ್ದೀರಿ, ಪ್ರಕರಣ ಏನಂತ ನಿಮಗೆ ಗೊತ್ತಾಗಿದೆ, ನೀವು ನ್ಯಾಯಾಲಯಕ್ಕೆ ನೀವು ಅರ್ಜಿಯನ್ನು ಹಾಕಿ ನೋಡಿ, ಆರೋಪಿಗಳದ್ದು ಜಾಮೀನು ಇಲ್ಲಿ ರದ್ದಾಗಬೇಕು. ರದ್ದಾಗಬೇಕಿದ್ರೆ COD ಅವರು ಪತ್ರವನ್ನು ಅರ್ಜಿಯನ್ನು ಹಾಕಬೇಕು ಕೋರ್ಟಿಗೆ. ಆನಂತರ ಇಲ್ಲಿ ಯಾರು ಮಹೇಶ್ ಪೂಜಾರಿ, ಮಹೇಶ್ ಪೂಜಾರಿಯ ಮೊದಲನೇ ಜಾಮೀನು ಕ್ಯಾನ್ಸಲ್ ಆಗಬೇಕು. ಆನಂತರ ಈ ಪ್ರಕರಣದಲ್ಲಿ ಅವನನ್ನು ಬಂಧನ ಮಾಡಬೇಕು. ಈ ಬಗ್ಗೆ COD ಅವರು ಮಾನ್ಯ ನ್ಯಾಯಾಲಯಕ್ಕೆ ತಿಳಿಸಬೇಕಿತ್ತು. ಇವರು ಕೂಡ ಮಾತಾಡ್ತಾ ಇಲ್ಲ. ಹರೀಶ್ ಪೂಂಜರವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ನೋಡಿ, ಈ ಪ್ರಕರಣದ ಆರೋಪಿಗಳು ಮಹೇಶ್ ಪೂಜಾರಿ, ಲಕ್ಷ್ಮಣ ಪೂಜಾರಿ ಮತ್ತು KL Anandagowda, Thimmappa Poojary, ಈ 4 ಮಂದಿ ಕೂಡ ಇವರದೇ ಪಾರ್ಟಿಯ ಕಾರ್ಯಕರ್ತರು, ಇವರ ಪಾರ್ಟಿಗೋಸ್ಕರ ದುಡಿಯುವವರು. ಮತ್ತು ಇವರ ಈ 4 ಮಂದಿ ಆರೋಪಿಗಳ ಗುರು ಯಾರಂತ ಹೇಳಿದರೆ ಶಿಬಾಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ರತೀಶ್ ಗೌಡ, ಒಬ್ಬ BJP ಪಕ್ಷದಿಂದ ಆಯ್ಕೆಯಾದಂತಹ ಒಬ್ಬ ಪ್ರತಿನಿಧಿ, ಆ ಪಂಚಾಯತ್ನ ಅಧ್ಯಕ್ಷ. ಇವನು ರಕ್ಷಣೆ ಮಾಡ್ತಾ ಇದ್ದಾನೆ. ನಾನು ಒಂದು ಇದಕ್ಕೆ ಪೂರಕವಾದಂಥ ಒಂದು ನಾನು ಎಕ್ಸಾಂಪಲನ್ನು ಕೊಡ್ಬೋದು. ಏನಂತ ಹೇಳಿದರೆ, ನೋಡಿ, ಡಿಸೆಂಬರ್ 17 ಘಟನೆ ಆಗುತ್ತೆ, FIR ಆಗುತ್ತೆ, ಆರೋಪಿಗಳು ನಮ್ಮನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರು ನಮ್ಮನ್ನು ಬಂಧನ ಮಾಡಲಿಕ್ಕೆ ಆಗಲ್ಲ, ನಮ್ಮನ್ನು ಮೈ ಮುಟ್ಟುವವರು ಇಲ್ಲಿ ಶಿಬಾಜೆಯಲ್ಲಿ ಯಾರಿಲ್ಲ ಅಂತ ಹೇಳಿ ಅವರು ಆ ಗ್ರಾಮಗಳಿಗೆ ಬಂದು ಈ ಕೇಸರಿ ಸಾಲನ್ನು ಹೆಗಲಿಗೆ ಹಾಕ್ಕೊಂಡು ಹೀಗೆ ಸುತ್ತಿಕೊಂಡು ಅಲ್ಲಿ ಇಡೀ ನಮ್ಮ ಶಿಬಾಜೆಯಲ್ಲಿ ತಿರುಗ್ತಾರೆ. ಇದನ್ನು ನೋಡಿದಂಥ ಜನಸಾಮಾನ್ಯರು ಬೆಚ್ಚಿ ಬಿದ್ದರು, ನೋಡಿ ಇಂಥ ಕೃತ್ಯ ಮಾಡಿ ಮತ್ತೆ ಗ್ರಾಮಕ್ಕೆ ಬಂದು ಈ ರೀತಿಯಾದಂಥ ಒಂದು ಪುಂಡಾಟಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆನಂತರ ನಾವಿಲ್ಲಿ ಒತ್ತಾಯ ಎಲ್ಲ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಶಿಬಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ವತಃ ಅವನ ಕಾರ್ನಲ್ಲಿ ಒಂದು ಸ್ಥಳದಲ್ಲಿ ಈ ಆರೋಪಿಗಳನ್ನು ಬರಲಿಕ್ಕೆ ಹೇಳಿ ಮಾನ್ಯ ಶಾಸಕರನ್ನು ಕೂಡ ಸೇರಿಸಿ ಬಂಟ್ವಾಳ DYSP ಕಚೇರಿಗೆ ಬರ್ತಾರೆ. DYSP ಕಚೇರಿ ನೋಡಿ, ಆರೋಪಿಗಳು, ಕೊಲೆ ಪ್ರಕರಣದ ಆರೋಪಿಗಳು ಶಾಸಕರ ಒಟ್ಟಿಗೆ ಪಂಚಾಯತ್ ಅಧ್ಯಕ್ಷನ ಒಟ್ಟಿಗೆ ಕಾರ್ನಲ್ಲಿ ಕೂತ್ಕೊಂಡು ಬಂಟ್ವಾಳ DYSP ಕಚೇರಿಗೆ ಬರ್ತಾರೆ. DYSP ಕಚೇರಿಗೆ ಬಂದು ತನಿಖಾಧಿಕಾರಿಯ ಮುಂದುಗಡೆ ಕೂತ್ಕೊಂಡು ಚಹಾ ಕುಡಿದು ಎಲ್ಲ ಆತಿಥ್ಯ ಸ್ವೀಕಾರ ಮಾಡಿ ಹೊರಗೆ ಹೋಗ್ತಾರೆ. ಎಷ್ಟು ವಿಪರ್ಯಾಸ ನೋಡಿ. ಅಲ್ಲಿಂದ ಹೋದವರು ಎಲ್ಲಿ ಹೋಗ್ತಾರೆ ಅಂತ ಹೇಳಿದರೆ, ಕೊಕ್ಕಡದಲ್ಲಿ ಪಲ್ಲವಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ನಲ್ಲಿ ಒಂದು ಡಿನ್ನರ್ ಪಾರ್ಟಿ ಅರೇಂಜ್ಮೆಂಟ್ ಮಾಡ್ತಾರೆ. ಡಿನ್ನರ್ ಪಾರ್ಟಿಯಲ್ಲಿ ಸ್ವತಃ ಇದೇ ಪ್ರೆಸಿಡೆಂಟ್ ರತೀಶ್ ಗೌಡ ಆ ಪಾರ್ಟಿದ್ದು ಒಂದು ಸೆಲ್ಫಿ ತೆಗೊಳ್ತಾನೆ. ಹೀಗೆ ಸೆಲ್ಫಿ ತೆಗೊಂಡು ಆ ಸೆಲ್ಫಿಯನ್ನು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ತಾನೆ. ಹಾಗಾದರೆ ಇದೇನು ಅರ್ಥ? ಇವರಿಗೆ ಯಾರ್ದು ಧೈರ್ಯ? ಇವರಿಗೆ ಯಾರ್ದು ಬೆಂಗಾವಲು ರಕ್ಷಣೆ? ಇದೇ MLAದು ರಕ್ಷಣೆ. ಇದಕ್ಕೆ ನಾವು ಹೇಳುವಂಥದ್ದು, ನೆಟ್ಟಾರು ಪ್ರಕರಣ ಆದಾಗ ಶಾಸಕರು ಓಡೋಡಿ ಪುತ್ತೂರು ಸುಳ್ಯಕ್ಕೆ ಓಡ್ತಾರೆ, ಹೌದಾ? ಬೆಳ್ತಂಗಡಿ ಶಾಸಕರು ಅಲ್ಲಿಗೆ ಹೋಗ್ತಾರೆ, ನೆಟ್ಟಾರು ಪ್ರಕರಣ ಆದಾಗ ಅಲ್ಲಿ ಹೋಗ್ತಾರೆ, ಪ್ರತಿಭಟನೆಗೆ ಅಲ್ಲಿ ಹೋಗ್ತಾರೆ. ತನ್ನ ಕ್ಷೇತ್ರದಲ್ಲಿ ದಲಿತ ಹುಡುಗನೊಬ್ಬನ ದಾರುಣ ಹತ್ಯೆ ಆಗಿದೆ, ಆ ಹತ್ಯೆಯನ್ನು ಖಂಡಿಸುವುದು ಬಿಡಲಿ, ಅದು ಸಾಯಿಲೆ ಹತ್ಯೆಗೆ ಹೋಗಲಿ, ಅದರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಕನಿಷ್ಠ ಒಂದು ಸಾಂತ್ವನ ಹೇಳಲಿಕ್ಕೆ ಆ ಮನೆಗೆ ಹೋಗಲಿಲ್ಲ ಇವರು. ಅಥವಾ ಅವರ ಬಗ್ಗೆ ಇಷ್ಟೊಂದು ಆರೋಪ ಬರ್ತಾ ಉಂಟು, ನೀವು ಇದರ ಹಿಂದುಗಡೆ ಇದ್ದೀರಿ ಅನ್ನತಕ್ಕಂಥ ಆರೋಪ ನಾವು ಇಲ್ಲಿ ಕೂಡ ಮಾಡಿದ್ದೇವೆ, ಬೆಳ್ತಂಗಡಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೇವೆ, ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಅದರ ಬಗ್ಗೆ ಒಂದು ಚೂರು ಕೂಡ ಅವರು ರಿಯಾಕ್ಷನ್ ಮಾಡಲಿಲ್ಲ. ಇದರ ಅರ್ಥ ಏನು? ದಲಿತರು ಕೇವಲ ಇವರಿಗೆ ವೋಟ್ ಬ್ಯಾಂಕ್ ಬೇಕು, ದಲಿತರು ಕೇವಲ ಇವರಿಗೆ ವೋಟ್ ಹಾಕ್ಲಿಕ್ಕೆ ಅವರಿಗೆ ಮಾತ್ರ ಬೇಕು, ದಲಿತರಿಗೆ ಅನ್ಯಾಯ ಆದಾಗ ಇವರಿಗೆ ಮಾತನಾಡಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದರೆ ಇವರು ಯಾರ ಕೃಪಾಕಟಾಕ್ಷದಲ್ಲಿದ್ದಾರೆ? ಇದು ನಾನು ಹೇಳುವಂಥದ್ದು.